ನಮಸ್ಕಾರ, ನಾನು ಪೊಳಲಿ ಮಹೇಶ್ ಪ್ರಸಾದ್ ಹೆಗಡೆ, ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ವಿದ್ಯಾರ್ಥಿ. 2022-23ನೇ ಸಾಲಿನಲ್ಲಿ ಮುಂಬೈ ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಪಡೆದಿರುವೆನು. ಮಾಯಾನಗರಿ ಮುಂಬಯಿಯ ಕಲಿನಾ ಪರಿಸರದಲ್ಲಿರುವ ವಿಶ್ವವಿದ್ಯಾಲಯದ ವಿಶಾಲ ಕ್ಯಾಂಪಸ್ನಲ್ಲಿ ಹಚ್ಚ ಹಸುರಿನ ಗಿಡ ಮರಗಳ ನಡುವೆ ತಲೆ ಎತ್ತಿ ನಿಂತಿರುವ ಜ್ಞಾನದೇಗುಲಕ್ಕೆ ಈಗ 167ರ ಹರೆಯ. ಇಲ್ಲಿ ವಿವಿಧ ಭಾಷೆಗಳ ವಿಭಾಗಗಳಿದ್ದರೂ ಅವೆಲ್ಲವುಗಳ ಮಧ್ಯೆ ಕಳಶ ಪ್ರಾಯದಂತಿರುವ ಕನ್ನಡ ವಿಭಾಗಕ್ಕೆ 43ರ ಸಂಭ್ರಮ. ಇಲ್ಲಿ ಅಧ್ಯಯನಕ್ಕೆ ವಯಸ್ಸಿನ ನಿರ್ಬಂಧವಿಲ್ಲ. BA, BCom ಅಥವಾ BSc ಪದವಿ ಪಡೆದಿರಬೇಕು ಮತ್ತು ಶ್ರಮವಹಿಸಿ ಕಲಿಯುವ ಇಚ್ಛೆ ಇರಬೇಕು. ಇದುವೇ MA ಪ್ರವೇಶಕ್ಕೆ ಇರುವ ಮಾನದಂಡ. ಮುಂದಕ್ಕೆ ಸಂಶೋಧನೆ ನಡೆಸಿ PhD ಪದವಿಯನ್ನು ಗಳಿಸಲು ಇಲ್ಲಿ ಅವಕಾಶವಿದೆ. ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ GN ಉಪಾಧ್ಯರವರು ಈಗಾಗಲೇ 80ಕ್ಕಿಂತಲೂ ಹೆಚ್ಚು ಮಹಾಕೃತಿಗಳನ್ನು ರಚಿಸಿ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿರುವ ಸಾಹಿತ್ಯದ ದೈತ್ಯ ಪ್ರತಿಭೆ. ಅವರ ಅಪಾರವಾದ ಜ್ಞಾನ, ದಕ್ಷ ನಾಯಕತ್ವ, ವಿದ್ಯಾರ್ಥಿಗಳ ಬಗೆಗಿನ ಕಾಳಜಿ, ಅವರು ನೀಡುವ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹದಿಂದಾಗಿ ಕನ್ನಡ ವಿಭಾಗದ ಕೀರ್ತಿ ಹೆಮ್ಮರವಾಗಿ ಬೆಳೆದು ವಿಭಾಗದ ಹಿರಿಮೆ ಗರಿಮೆ ನಾಲ್ಕು ದೆಸೆಗಳಿಗೂ ಪಸರಿಸಿದೆ. ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಪೂರ್ಣಿಮಾ ಶೆಟ್ಟಿಯವರ ಸಲಹೆ, ಸಹಕಾರ ಹಾಗೂ ಎಲ್ಲ ಸಂದರ್ಶಕ ಪ್ರಾಧ್ಯಾಪಕರ ಪರಿಶ್ರಮದಿಂದಾಗಿ ಪ್ರತಿ ವರ್ಷವೂ ಇಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಅಂಕದೊಂದಿಗೆ ಉತ್ತೀರ್ಣರಾಗುತ್ತಿದ್ದಾರೆ. ಸಾವಿರಾರು ಪುಸ್ತಕಗಳಿರುವ ವಾಚನಾಲಯ, ವಿವಿಧ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ನಡೆಯುವ ಕಾರ್ಯಕ್ರಮಗಳು, ಸಾಹಿತಿಗಳ ಉಪನ್ಯಾಸ, ಗೋಷ್ಠಿಗಳಿಂದಾಗಿ ವಿದ್ಯಾರ್ಥಿಗಳ ಜ್ಞಾನ ಮತ್ತಷ್ಟು ಬೆಳೆಯಲು ಸಹಾಯವಾಗಿದೆ. ಮುಂಬೈ ಸಾಹಿತ್ಯ ಲೋಕದಲ್ಲಿ ವಿಭಾಗದ ಹಳೆ ವಿದ್ಯಾರ್ಥಿಗಳು ಮಿಂಚುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಕನ್ನಡ ವಿಭಾಗ ಈವರೆಗೆ ನೂರಾರು ವಿದ್ಯಾರ್ಥಿಗಳ ಮನದಲ್ಲಿ ಮನೆ ಮಾಡಿದ್ದ MA, PhD ಪದವಿಗಳನ್ನು ಗಳಿಸಬೇಕೆಂಬ ಕನಸನ್ನು ಸಾಕಾರಗೊಳಿಸಿದೆ. ಈಗ ನಿಮ್ಮ ಸರದಿ. ಆದುದರಿಂದ ಎಲ್ಲರೂ ಕನ್ನಡ ವಿಭಾಗ ನಡೆಸುವ ಸಾಹಿತ್ಯ ಯಜ್ಞದಲ್ಲಿ ಪಾಲ್ಗೊಂಡು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಪುಣ್ಯದ ಕಾರ್ಯಕ್ಕೆ ಕೈಜೋಡಿಸಬೇಕೆಂದು ವಿನಂತಿಸುತ್ತೇನೆ. ಧನ್ಯವಾದಗಳು.